ನನ್ನಿಂದ ತನಿಷಾನ ದೂರ ಮಾಡಿದ ಪಾಪಿ ಇವನು, ಕಾರ್ತಿಕ್ ಕಡೆ ಕೈ ತೋರಿಸಿ ವರ್ತೂರ್ ಕ್ಲಾಸ್. ಇದೀಗ ದಿಢೀರ್ ಏನಾಯಿತು ಬನ್ನಿ ನೋಡ್ಕೊಂಬರೋಣ ವೀಕ್ಷಕರೇ. ಇದೀಗ ವರ್ತೂರ್ ಸಂತೋಷ್ ಇವರು ಕಾರ್ತಿಕ್ಗೆ ಉಗಿದು ಉಪ್ಪಾಗ್ತಿರೋ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಬನ್ನಿ ತುಕಾಲಿ ಸಂತೋಷ್ ಹಾಗೆ ವರ್ತೂರ್ ಸಂತೋಷ್ ಏನು ಮಾತನಾಡ್ಕೊಂಡ್ರು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕಾರ್ತಿಕ್ ನಾಮಿನೇಟ್ ಮಾಡದಿದ್ದರಿಂದಲೇ ತನಿಷಾ ಕುಪ್ಪಂಡ ಎಲಿಮಿನೇಟ್ ಆಗಬೇಕಾಯಿತು. ಹಾಗಾಗಿ ನನ್ನಿಂದ ಬೆಂಕಿಯನ್ನು ದೂರ ಮಾಡಿದ ಪಾಪಿಯವನು ಎಂದು ಕಾರ್ತಿಕ್ ಕಡೆ ವರ್ತೂರ್ ಸಂತೋಷ್ ಕೈ ತೋರಿಸಿದ್ದಾರೆ. ಜಾಸ್ತಿ ದಿನ ಏನೂ ಇಲ್ಲ, ಮತ್ತೆ ಹೋಗಿ ಸೇರಿಸಿಕೊಳ್ಬಹುದು ಬಿಡು ಎಂದು ತುಕಾಲಿ ಸಂತೋಷ್ ಅವರು ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ತನಿಷಾ ಕುಪ್ಪಂಡ ಅವರನ್ನ ಎಲ್ಲರೂ ಬೆಂಕಿ ಎಂದು ಕರೆತಿದ್ರು. ಕೊನೆ ಹಂತದಲ್ಲಿ ತನಿಷಾ ಅವರು ಬಿಗ್ ಬಾಸ್ ಆಟದಿಂದ ಎಲಿಮಿನೇಟ್ ಆಗಿರುವುದು ಅವರ ಅಭಿಮಾನಿಗಳಿಗೆ ಬೇಸರ ಮೂಡಿಸಿದೆ. ದೊಡ್ಡ ಮನೆಯಲ್ಲಿ ಇರುವ ವರ್ತೂರ್ ಸಂತೋಷ್ ಅವರಿಗೂ ಕೂಡ ಈ ಬಗ್ಗೆ ನೋವಾಗಿದೆ. ಇದೇ ವಿಚಾರ ಇಟ್ಟುಕೊಂಡು ಬಿಗ್ ಬಾಸ್ ಮನೆಯಲ್ಲಿ ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್ ಹಾಗೂ ಕಾರ್ತಿಕ್ ಮಹೇಶ್ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಕಾರ್ತಿಕ್ ನಾಮಿನೇಟ್ ಮಾಡಿದ್ದರಿಂದಲೇ ತನಿಷಾ ಕುಪ್ಪಂಡ ಅವರು ಎಲಿಮಿನೇಟ್ ಆಗಬೇಕಾಯಿತು. ಹಾಗಾಗಿ ನನ್ನಿಂದ ಬೆಂಕಿಯನ್ನು ದೂರ ಮಾಡಿದ ಪಾಪಿಯವನು ಎಂದು ಕಾರ್ತಿಕ್ ಕಡೆ ವರ್ತೂರ್ ಸಂತೋಷ್ ಕೈ ತೋರಿಸಿ ಜಾಸ್ತಿ ದಿನ ಏನೂ ಇಲ್ಲ, ಮತ್ತೆ ಹೋಗಿ ಸೇರಿಸ್ಕೊಳ್ಬಹುದು ಬಿಡು ಎಂದು ತುಕಾಲಿ ಸಂತೋಷ್ ಅವರು ಹೇಳಿದ್ದಾರೆ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಏನಪ್ಪಾ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಎಲಿಮಿನೇಟ್ನಿಂದ ಪಾರ್ ಮಾಡಿದ್ದಂತಹ ತನಿಷಾಗೆ ಇದೀಗ ದೊಡ್ಡ ಆಘಾತ ಆಯಿತು ಅಂತಾನೆ ಇದೀಗ ವರ್ತೂರ್ ಸಂತೋಷ್ ದಿಢೀರ್ ಕ್ಲಾಸ್ ತೆಗೆದುಕೊಂಡು ಬೈದಿದ್ದಾರೆ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರ. ಬಿಗ್ ಬಾಸ್ ಮನೆಯಲ್ಲಿ ತನಿಷಾ ಬಗ್ಗೆ ಇದೀಗ ಅಪಾರ ನಂಬಿಕೆಯನ್ನು ಇಟ್ಟುಕೊಂಡಿದ್ದಂತಹ ಬೆಂಕಿ ಬೆಂಕಿ ಎಂದು ಪ್ರೀತಿಯಿಂದ ಮಾತನಾಡಿಸುತ್ತಿದ್ದಂಥ ವರ್ತೂರ್ ಇದೀಗ ಅವರಿಬ್ಬರನ್ನ ದೂರ ಮಾಡಿದ್ದಾರೆ ಕಾರ್ತಿಕ್ ಎಂದು ಇದೀಗ ಕ್ಯಾಕರಿಸಿ ಹೋಗಿದ್ದಾರೆ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ವೀಕ್ಷಕರ. ನಿಜವಾಗಿಯೂ ಒಳ್ಳೆ ಪ್ರೇಮಿಗಳ ಥರ ಇದ್ರು, ಒಳ್ಳೆ ಕ್ಲೋಸ್ ಫ್ರೆಂಡ್ ಥರ ತನಿಷಾ ಹಾಗೆ ವರ್ತೂರ್ ಸಂತೋಷ್ ಇದ್ರು. ಆದರೆ ತನಿಷಾ ಎಲಿಮಿನೇಟ್ ಆದ ಸಂದರ್ಭದಲ್ಲಿ ವರ್ತೂರ್ ಸಂತೋಷ್ ಸಿಕ್ಕಾಪಟ್ಟೆ ಕಣ್ಣೀರನ್ನು ಹಾಕಿದರು. ಇವರಿಬ್ಬರ ಬಾಂಧವ್ಯ ಹಾಗೆ ಇತ್ತು ಅಂತಾನೆ ಹೇಳ್ಬೋದು. ಆದರೆ ಇವತ್ತು ಇದೀಗ ದಿಢೀರಾಗಿ ಕಾರ್ತಿಕ್ ಬಗ್ಗೆ ವರ್ತೂರ್ ಸಂತೋಷ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬೆಂಕಿ ಹೋಗೋದಕ್ಕೆ ಇವನೇ ಕಾರಣ ಎಂಬ ಮಾತನ್ನು ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.